ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ನಮ್ಮ ಆತ್ಮೀಯರಾದ ಅಶೋಕ್ adkar ಎಲ್ಲಿದ್ದಾರೆ? ಇವರೇ ನೋಡಿ ನಮ್ಮ ಆತ್ಮೀಯರಾದ ಅಶೋಕ್ adkar ಅವರು. sullia BJPಯ OBC ವರ್ಗದ ಒಬ್ಬ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರೇ ಈಗ adkar subramanya ಸ್ವಾಮಿ ದೇವಸ್ಥಾನದ ಜಾತ್ರೆಯಲ್ಲಿ ಭಾಗವಹಿಸಿದ್ದಾರೆ.
ಈಗ
ರಸ್ತೆಯ ಉದ್ದಗಲಕ್ಕೂ ಲೈಟಿಂಗ್ಸ್ ತುಂಬಿದೆ ನೋಡಿ. ತುಂಬ ಸುಂದರವಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಅಲ್ಲಿ ಈಗ ನಾಟಕ ಆಗ್ಲಿಕ್ಕಿದೆ ಆ ಸಭಾಭವನದಲ್ಲಿ. ಜನ ಬರ್ತಾ ಇದ್ದಾರೆ ನೋಡಿ.
ನೋಡಿ, ಎದುರು welcome ಹೇಗೆ ಮಾಡಿದ್ದಾರೆ.
ಯಾವುದು?
ತುಂಬ ಚೆನ್ನಾಗಿ ವಿನ್ಯಾಸ ಮಾಡಿದ್ದಾರೆ. ವಿಡಿಯೋ. ಪೊಲೀಸ್ ಸೆಕ್ಯೂರಿಟಿ ಕೂಡ ಇದೆ. ವಿನಾಯಕಣ್ಣ, ಹಾಯ್ ಮಾಡಿಲ್ಲ.
Hi hi hi.
ಆಗ ತೋರಿಸಿದಂಥ ಲೈಟಿಂಗ್ಸ್ ಇಲ್ಲಿ ಮೇಲ್ಗಡೆ ಬೆಟ್ಟದಿಂದ ಹೇಗೆ ಕಾಣಿಸುತ್ತೆ ನೋಡಿ. ಬ್ಯೂಟಿಫುಲ್. ಇಲ್ಲಿ ಬೆಟ್ಟದಿಂದ ಹೇಗೆ ಕಾಣಿಸ್ತಾ ಇದೆ ನೋಡಿ, adkar Shri Subrahmanyeshwara ಸ್ವಾಮಿ ದೇವಸ್ಥಾನ ರಾತ್ರಿ lighting ಹೊತ್ತಿನಲ್ಲಿ. ಗ್ರಾಮದ ಎಲ್ಲ ಜನರ ಒಂದು ವಿಶೇಷ ದಿನಗಳಲ್ಲಿ 3 ದಿನ, ಫೆಬ್ರವರಿ 18, 19, 20.
ಹಾಯ್ ರಾಜರಿಗೆ ರಾಣಿಯರಿಗೆ ನಮಸ್ಕಾರ. ನೋಡಿ, ನಿಮಗೊಂದು ಅದ್ಭುತ ತೋರಿಸ್ತೀನಿ. ಛುಮ್ ಛುಮ್ ಛುಮ್. Adkar Shri Subrahmanyeshwara ಸ್ವಾಮಿ ದೇವಸ್ಥಾನ, Adkar ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ ನೋಡಿ. ಈಗ ನಾಟಕ ಶುರುವಾಗ್ತಾ ಇದೆ, ತುಳು ನಾಟಕ. ನೋಡಿ, ರಾತ್ರಿ ಹೊತ್ತಲ್ಲಿ ಎಷ್ಟು ಸುಂದರವಾಗಿ ಕಂಗೊಳಿಸ್ತಾ ಇದೆ. ಬ್ಯೂಟಿಫುಲ್. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ, ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದ ಜಾತ್ರಾ ಪ್ರಯುಕ್ತ ಮಾಡಿದಂಥ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಎಲ್ಲ ಸ್ವಾಗತ ಬಯಸಲಿಕ್ಕೆ ಎಲ್ಲ ಕಟೌಟ್ ಎಲ್ಲ ಹಾಕಿದ್ದಾರೆ. ಅಲ್ಲಿ ಆ ವೇದಿಕೆಯಲ್ಲಿ ಇನ್ನೇನು ನಾಟಕ ಶುರು ಆಗೋದಿದೆ, ತುಳು ನಾಟಕ.
ಪಡೆಯಲು ಕರಿನ 5 ವರ್ಷದ ಸಮಾಜ ಸೇವೆಡ್ ಅವ್ವೇತು ಚಟುವಟಿಕೆನ ಮಲ್ತೊಂದು ಬೈದಿನ ಪುಗಾರ್ತೆ ನಮ್ಮ ಸಾಯಿಬಾಬಾ ಮಂದಿರ. ಸಾಯಿಬಾಬನ ಮಹಿಮೆ ಸಾರುನ ಕಥಾನಕನ ಸುರುಟು ಕನ್ನಡ ಬೊಕ್ಕ ಸಾಯಿನಾಥ ಶಿರಡಿ ಬಾಬಾ ಪನ್ಪುನ ನಾಟಕ. ಎಂಕ್ಲೆನ ಸುರೂತ ಪಜ್ಜೆ ಬೊಳ್ಳಿ ಮಲೆತ ಶಿವಶಕ್ತಿಲು ಅಕ್ಕು ಸುಡು ಮೈಕೊಂದು ಪುನ ಪೊರ್ತುಡು ನನೊಂಜಿ ಬೊಳ್ಳಿನ ಮೆಲ್ಕಾವುನ ನೆಲೆಟ್ ಭೂಮಿದ ಸಾದಿಡ್ ಜೀಟಿಗೆ ಪತ್ತೊಂದು ರಡ್ಡನೇ ಪಜ್ಜೆ ನಿಂದಿದ್ದ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರ ಆಶ್ರಿತ ಸಾಯಿ ಶಕ್ತಿ.
ಭಟ್ರೆ, ಎಂತ ಭಟ್ರೆ?
Video video.
ಭಟ್ರೆ, ಕಾಣ್ಲಿಕ್ಕಿಲ್ಲ ಭಟ್ರೆ, ನೀವು ಎಲ್ಲಿ?
ನೋಡಿ, ಅದು ಸುಬ್ರಾಯಶ್ರೀ ಸಭಾಭವನ. ಸೂಪರ್ ಆಗ್ತಾನೆ ಬಾ.
ಎಷ್ಟು ಜನ ಹಾಕಿದ್ದಾರೆ, ಅದಕ್ಕಿಂತ ಎಲ್ಲ ಚಂದ ನಿಮ್ಮದಾಗಬೇಕು.
ಓಕೆ, ಇಲ್ಲ ನೋಡಿ, ಇಲ್ಲ ನೋಡು, ಏ. ನಮ್ಮ ಸ್ನೇಹಿತ ಅವ, ದಯಾನಂದ ಅಂತ. ಅದು ಕಾರ್ತಿಕೇಯ ಸಭಾಭವನ. ನಮಸ್ಕಾರ. ಹಾಯ್.
ಅರಸುಲೆ, ಬೀರ ಕಲ್ಕುಡೆ ಬಾಕಿಳ್ಳುಲ್ಲೆ.
ಹಾ ಹಾ, ಬರಿಯರೆ ಬಲ್ಲೆ.
ಅಂದು ಮಂತ್ರಲೆ ಬೊಲ್ಪು ಪತ್ತಾಯಿನ ತುಡರ್ನೆ ತೆಕ್ಕಾದು ಪೋಪಿನ ಕಾಲೊಂದು.
ಅಯ್ಯ.
ನಿನ್ನಡೊಂತೆ ಪಾತ್ರರನ್ನು ಪಿದಡಿಯರೆ ಅಮಸರ ಜತ.
ಅಂಚದಲ್ಲಿ ಅರಸುಲೆ, ಎನ್ನ ತಂಗಡಿನ ಭಾರಿ ನೆನಪಾವೊಂದುಂಡು. ಅಂಚ ಬೂಡುಗೊಂಜಿ ಬೇಗ ಎತ್ತುಗ ಪನ್ಪಿನ ಆಸೆ. ಮಲ್ಲೆಜ್ಜಿ, ಈರ್ನ ಪಾತಿರಗು ಕೆಬಿ ಹಾಪಿನ ಎನ್ನ ಭಾಗ್ಯಾಂದು ಎನ್ನುವೆ.
ಅಂಚ.
ಮಲ್ಲ ಪಾತೆರ ಅರಸುಲೆ, ಮಲ್ಲ ಪಾತೆರ. ಮಾಮಲ್ಲ ಪಾದೆಕಲ್ಲು ಬತ್ತದು ಮಣ್ಣ ಮುದ್ದೆಡ ಉಪಕಾರ ಕೇನ್ಲ ಕಾಂಡು. ಯಾನು ಇರನ ಆಸೆನ ನಡಪಾದು ಕೊರ್ರೆ ಸಾಧ್ಯನೇ ಅರಸುಲೆ? ಅದು ಸಾಧ್ಯ ಇತ್ತಂದ್ರೆ ಖಂಡಿತ ನಡಪಾದು ಕೊರ್ಪೆ.
ಬಸಲು ಕೊರ್ಪಿ ಜಾಗ ಬೋಡ, ನಿನ್ನನ್ನು 10 ಸರ್ತಿ ತುಂಕು ನಂಚಿನ ಪನವು ಬೋಡ. ಪನು ಬೀರ ಪನು.
ಅಯ್ಯ, ಈರು ಕೇಂದರಡ ಎನ್ನ ತರಣೇ ದೆತ್ತದು ಇರ್ನ ಕಾರಡಿಕ್ ದೀವೆ. ಈ ಬೀರೆ ಉಸುಲು ಕುರುವೆ ಅತ್ತಂದೆ ಕುಲ ಕಸಬುನು ಬುಡಯ್ಯ ಅಯ್ಯ. ಬೊಕ್ಕ ಈರು ಪಂಡಿನ ಒಯ್ತಾಸೆಲ ಎಂಕಿಜ್ಜಿ. ತಿಕ್ಕುನ ತೆಲಿಗಂಜಿಡೇ ಯಾನ ನೆಮ್ಮದಿಡು ಉಲ್ಲೆ. ಮನ್ನಿ ಪುಲೆ ಅರಸುಲೆ, ಮನ್ನಿ ಪುಲೆ.
ಅರಸುಲೆ, ಎಕಡೆ ಪಂಡಿಜನಿ ನಮ್ಮ ಬೀರಗಿ ಆಯನ ಬೇಲೆದ ನಿಷ್ಠನೆ ಮಲ್ಲ ಅತ್ತಂದೆ ಪನವು ಪದ್ದೆ ಅತ್ತಂದು.
ಮೆಚ್ಚಿಯ ಬೀರ ನಿನ್ನ ನಿಷ್ಠೆನೆ ಮೆಚ್ಚಿಯೇ. ಮಂತ್ರಿಲು ನಿನ್ನ ಬಗ್ಗೆ ಸರಿಯಾದ ಪಂತಿರು.
ಸುಲ್ಮೆಲು ಅರಸುಲೆ, ಸುಲ್ಮೆಲು. ಅಯ್ಯ, ಈರು ಅನು ಕೊರಿಯರಡ.
ಬಂಗಾರದ ಕಡ ಪಾಡೋಡು, ಕಾರಗು ಬುಳ್ಳಿದ ಬಲೆ ಪಾಡೋಡು. ಆಹಾ ಬೀರ, ತುಕ ತುಕ, ಆ ನಿನ್ನ ಪುಗರ್ತೆದ ಕೈ ಇಂಚುಕೊರು.
ದಾಯಗಯ್ಯ ಎಂಕು ಅವು ಮಾತ? ಇರ್ನ ಆಶೀರ್ವಾದ ಒಂಜಿತ್ತನ ಯಾವುಂಡು.
ಅತ್ತಿಯ ಅರಸುಲು ಮೋಕೆಡ್ ಕೊರ್ನಾಗ.
ನೋಡಿ, ಊಟದ ಜಾಗ ಇದು. ಆಲ್ಮೋಸ್ಟ್ ಕ್ಯೂ ಎಲ್ಲ ಮುಗ್ದಿದೆ. ನೋಡಿ, ಇವರು ಆತ್ಮೀಯ ಕಾರ್ಯಕರ್ತರು.
ಫೋಟೋ ಫೋಟೋ ಫೋಟೋದಲ್ಲಿ ಉಂಟು. ಊಟ ಊಟ ಊಟದ ಜಾಗ, ಅನ್ನ ಛತ್ರ.
ಕತೆ ಮುಗಿಡು ಕಡನೀರು ತಗೆ ತಂಗಡಿ ಅಗತಿರು, ತಗೆ ತಂಗಡಿ ಅಗತಿರು, ತಗೆ ತಂಗಡಿ ಅಗತಿರು.
ಭಟ್ರೆ, ನಮಸ್ತೆ. ഇന്നലെ ഇതായി. ಅಲ್ಲ ಅಲ್ಲ ಅಲ್ಲ, അയാൾക്ക് ഇന്നലെ മതിയായിനി.
ಸೆಲ್ಫಿ.
പറ, എന്തെങ്കിലും പറ. ಲೈಟ್ ಹೋಗ್ಲಿ, ಏನಾರು ಹೇಳಿ. ಕಾಣ್ತದೆ ಕಾಣ್ತದೆ. ಹೇಗಾಯ್ತು ಕಾರ್ಯಕ್ರಮ, ಹೇಗಾಯ್ತು? Boy boy. ಯಾವುದು ಮ್ಯಾಚ್? ಯಾವುದಕ್ಕೆ? ಸತೀಶ, ಸತೀಶ್. ಹಾ, ಇಲ್ಲಿ ಇಲ್ಲಿ ಹಾಯ್ ಮಾಡು. ವಿಡಿಯೋ ವಿಡಿಯೋ ಆಗ್ತುಂಟು, ಹಾಯ್ ಮಾಡು. ಇವರು ತೀಕ್ಷಣ್ ಅಂತ ತುಲಾಭಾರ ಸೇವಾ. ಹಾಗೆ ಏ ವಿಡಿಯೋ ಮಾರ ಆಗಲ್ಲ.
ಬಹಳ ಸೊಗಸಾಗಿರುವಂತಹ ನಾಟಕ jodu jitike. ಕಲ್ಕುಡ ಮತ್ತು ಕಲ್ಲುರ್ಟಿ ದೈವದ ಕಾರಣಿಕವನ್ನು ಸಾರುವಂತಹ ಒಂದು ನಾಟಕ ತುಂಬ ಚೆನ್ನಾಗಿತ್ತು. ಸಾಯಿ ಶಕ್ತಿ ಇವರು ತಂಡದಿಂದ ನಡೆಸಿಕೊಟ್ಟಂಥ ನಾಟಕ ತುಂಬ ಖುಷಿ ಆಯಿತು. ಎಲ್ಲ ಪ್ರೇಕ್ಷಕರಿಗೂ ಕೂಡ ಖುಷಿಯಾಯಿತು. ಎಲ್ಲರೂ ಉತ್ತಮವಾಗಿದೆ ಅಂತ ಹೇಳಿ ಸಂತೃಪ್ತಿಯಿಂದ, ಸಂತೋಷದಿಂದಲೇ ಹೋಗ್ತಾ ಇದ್ದಾರೆ. ಹಾಗಾಗಿ ದೇವಸ್ಥಾನದ adkar subramanya ಸ್ವಾಮಿ ದೇವಳದ ಈ ಒಂದು ಪ್ರತಿಷ್ಠಾ ವಾರ್ಷಿಕೋತ್ಸವದ ಅಂಗವಾಗಿ ನಡೆದಂತಹ ಈ ಒಂದು ವಾರ್ಷಿಕೋತ್ಸವ ಧಾರ್ಮಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಇವತ್ತಿಗೆ ಮುಗೀತು. ಮನಸ್ಸು ಭಾರವಾಗ್ತಾ ಇದೆ. ಮತ್ತೆ ಪ್ರತಿ ವರ್ಷದಂತೆ ಇಂತಹ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇರ್ತದೆ. ಮತ್ತೆ ನಾವು ನೀವೆಲ್ಲರೂ ಸಂಭ್ರಮದಿಂದ ಮತ್ತೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳುವಂತಹ ಕಾರ್ಯ ದಿನಗಳು ಸಂತೋಷದಿಂದ ಮತ್ತೆ ನಮ್ಮ ಹತ್ರನೇ ಬರ್ತದೆ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ subramanya ಸ್ವಾಮಿ ಅನುಗ್ರಹ ಇರಲಿ ಅಂತ ಪ್ರಾರ್ಥಿಸ್ತಾ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ನೋಡಿದಂತಹ ಎಲ್ಲ ರಾಜರಿಗೆ, ರಾಣಿಯರಿಗೆ ಅನಂತ ಅನಂತ ಕೃತಜ್ಞತೆಗಳು. Thank you, thank you very much. ಮತ್ತೆ ಮುಂದಿನ ವಿಡಿಯೋದೊಂದಿಗೆ, ಹೊಸ ವಿಡಿಯೋದೊಂದಿಗೆ ಸಿಗೋಣ. ಎಲ್ರಿಗೂ thank you, thank you very much. ಧನ್ಯವಾದಗಳು. ಬಾಯ್. ಜನರ ಖುಷಿಗಳನ್ನು ನೋಡ್ತಾ ಇದ್ದಾಗ ನಮಗೂ ಕೂಡ ಅದೊಂದು ವಿಶೇಷ ರೀತಿಯ ಆನಂದ. ಅದನ್ನೆಲ್ಲ ಇವತ್ತು ನಾನು ನೋಡಿದೆ. ವಿಶೇಷ ಸಮಾಧಾನ, ವಿಶೇಷ ಸಂತೋಷ. ನಿಜವಾಗ್ಲೂ ಜನರ ಹೃದಯ ಎಷ್ಟೊಂದು ವಿಶಾಲವಾಗಿದೆ ಅನ್ನೋದನ್ನು ಕೂಡ ನಾವು ಕಾಣ್ಬೋದು. ಭಗವಂತ subramanya ಸ್ವಾಮಿ ಆ ಎಲ್ಲ ಕುಟುಂಬಗಳಿಗೆ, ಜನರಿಗೆ ಎಲ್ಲ ರೀತಿಯಲ್ಲಿ ಐಶ್ವರ್ಯ, ಆಯುರಾರೋಗ್ಯ, ಸಂಪತ್ತನ್ನು ಕರುಣಿಸಿ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸ್ತೀನಿ. Thank you, thank.